ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ಫಲವೆನ್ನದ ಹಿರಿಮೆಯೇ ಕುಲವೆನ್ನ ಗರಿಮೆಯೇ.
ಒಂದು ನಿಮಿಷ ತೆಗಿತೀನಿ ಅದ್ರದ್ದು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ಉತ್ತರ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜನೆ ಮಾಡಲಾಗಿದ್ದ 2025-26ನೇ ಸಾಲಿನ ಮಹಿಳಾ ಸಭೆಗೆ ಶ್ರೀಮತಿ ವಿನೋದ ನರಸಿಂಹಮೂರ್ತಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ಆಗಮಿಸಿದ ಕ್ಷೇತ್ರದ ಶಾಸಕರು ಆದ ಎಸ್ಟಿ ಸೋಮಶೇಖರ್ ಜ್ಯೋತಿ ಬೆಳಗಿಸೋದ್ರ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಮಹಿಳಾ ಒಕ್ಕೂಟದಿಂದ ಸಾಂಸ್ಕೃತಿಕ ಹಾಗೂ ಜನಪದ ಹಾಡುಗಳೊಂದಿಗೆ ಮನರಂಜಿಸಿದ್ರು. ಸುಮಾರು 4ರಿಂದ 5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಭಾಗೀರಥಿ ಮತ್ತು ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕಿಗೆ ಬೀಳ್ಕೊಡುಗೆ ನೀಡಿ ಹಾಗೂ ಪಂಚಾಯಿತಿಯಲ್ಲಿ ಸುಮಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ನಿವೃತ್ತಿ ಹೊಂದಿದ ಅಟೆಂಡರ್ ಸುರೇಶ್ ಅಭಿನಂದಿಸಿ ಗೌರವದೊಂದಿಗೆ ಸನ್ಮಾನ ಮಾಡಲಾಗಿದೆ. ಸಭೆಯ ವಿಶೇಷತೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಗರ್ಭಿಣಿ ಹೊಂದಿದ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆಯಲ್ಲಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಶಿಕ್ಷಕಿಯರು ಹಾಗೂ ವಿಶೇಷ ಚೇತನರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ. ಮಹಿಳಾ ಗ್ರಾಮ ಸಭೆಗೆ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಕೆ ದೇವರಾಜ, ಚಿಕ್ಕ ಕೊಡಿಗೆಹಳ್ಳಿ ವಾರ್ಡಿನ ಸದಸ್ಯರು ಆದ ನಾಗರಾಜ್, ಮಹೇಶ್, ಚಿಕ್ಕ ಗೊಲ್ರಟ್ಟಿ ವಾರ್ಡಿನ ಕುಮಾರಸ್ವಾಮಿ, ಸೋಮಶೇಖರ್ ಮತ್ತು ಹಲವು ಸದಸ್ಯರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಕಾಂತ್, ಕರವಸೂಲಿಗಾರ ರಮೇಶ್, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇವತ್ತೇನ್ ನಾವು ಮಹಿಳಾ ಗ್ರಾಮ ಸಭೆ ನಂಬ್ಕೊಂಡಿದೀವಿ, ಆ ಗ್ರಾಮ ಸಭೆಗೆ ನಮ್ಮ ಎಸ್ ಟಿ ಸೋಮಶೇಖರ್ ಆದಂತ, ನಮ್ಮ ಶಾಸಕರಾದಂತ ಎಸ್ ಟಿ ಸೋಮಶೇಖರ್ ಸರ್ ಅವರು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ರು. ಉದ್ಘಾಟನೆ ಕಾರ್ಯಕ್ರಮ ನಡೆಸ್ಕೊಟ್ರು. ಮತ್ತೆ ನಾವು ಮಹಿಳಾ ಗ್ರಾಮ ಸಭೆಯಲ್ಲಿ ಮಹಿಳೆಯರಿಗೆ ಏನೇನ್ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದೀವಿ, ಆ ಕಾರ್ಯಕ್ರಮವನ್ನು ಸಹ ನಮ್ಮ ಶಾಸಕರು ಕೂತು ನಮ್ಮ ಮಹಿಳೆಯರು ಒಂದು ಹಾಡುಗಾರಿಕೆ ಆಗಿರ್ಬೋದು, ಒಂದು ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದನ್ನು ಒಂದು ಸ್ಟೇಜ್ ಕಾರ್ಯಕ್ರಮನ ನೆರವೇರಿಸ್ಕೊಟ್ರು. ಅದನ್ನ ನಮ್ಮ ಶಾಸಕರು ಶಾಂತವಾಗಿ ಕೂತು ಅದನ್ನ ಆಲಿಸಿ, ನಂತರ ನಮ್ಮ ಬ್ಯೂಟಿಷಿಯನ್ ಆಗಿರ್ಬೋದು, ಟೈಲರಿಂಗ್ ಕೋರ್ಸ್ ಆಗಿರ್ಬೋದು, ನಮ್ಮ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯಿಂದನೇ ಸಹ ನಾವು ವತಿಯಿಂದನೇ ಆಯೋಜನೆ ಮಾಡಿದ್ವಿ. ಇವತ್ತದು 3 ತಿಂಗಳು ಕೋರ್ಸು ಮುಕ್ತಾಯಗೊಂಡಿದ್ರಿಂದ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಡೇ ಅಂತಾನು ಸಹ ನಾವು ಒಂದು ಮಾಡಿ ಅವ್ರಿಗೆಲ್ಲ ಸರ್ಟಿಫಿಕೇಟ್ನು ಸಹ ನಮ್ಮ ಶಾಸಕರ ಸಹ ಅನುಪಸ್ಥಿತಿಯಲ್ಲಿ ಅವರ ಕೈಯಿಂದನೇ ಎಲ್ಲ ನಮ್ಮ ಜನಗಳು ಸಹ ಪಡ್ಕೊಂಡ್ರು. ಬ್ಯೂಟಿಷಿಯನ್ ಸರ್ಟಿಫಿಕೇಟ್ ಸಹ ವಿತರಣೆ ಮಾಡಲಾಯಿತು. ಮತ್ತೆ ಅವ್ರಿಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸಹ ನಾವು ಮಾಡಿದ್ವಿ.
ಶಾಸಕರ ಜೊತೆಯಲ್ಲೇನೆ. ಮತ್ತೆ ನಾವು ಆಶಾ ಕಾರ್ಯಕರ್ತೆಯರಿಗೂ ಸಹ ನಾವು ನಮ್ಮ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತೆಯರಾಗಿರ್ಬೋದು, ಅಂಗನವಾಡಿಯವರಾಗಿರ್ಬೋದು, ಮತ್ತೆ ಶ್ರೀಮಂತ ಕಾರ್ಯಕ್ರಮನೂ ಸಹ ನಾವು ಮಹಿಳಾ ಗ್ರಾಮ ಸಭೆಯಲ್ಲಿ ಪ್ರತಿ ವರ್ಷನೂ ನಾವು ಮಹಿಳಾ ಗ್ರಾಮ ಸಭೆಯಲ್ಲಿ ಶ್ರೀಮಂತ ಕಾರ್ಯಕ್ರಮನೂ ಸಹ ನಾವು ಆಯೋಜನೆ ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಶಾಸಕರ ಜೊತೆಯಲ್ಲಿ ಶ್ರೀಮಂತ ಕಾರ್ಯಕ್ರಮನೂ ಸಹ ನಾವು ನೆರವೇರಿಸಿಕೊಟ್ಟಿದ್ದೇವೆ. ನಂತರ ನಾವು ಒಂದು ವಿಶೇಷ ಸಮನ್ವಯ ಗ್ರಾಮ ಸಭೆಯನ್ನು ಸಹ ಹಮ್ಮಿಕೊಂಡಿದ್ವಿ. ಅದಕ್ಕೆ ಒಬ್ಬ ನೋಡಲ್ ಆಫೀಸರ್ ಆದಂತ ಶ್ರೀನಿವಾಸ್ ಸರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರು ಆ ಇಲಾಖೆಯಿಂದ ಏನೇನು ಈ ಅನುಕೂಲಗಳಿದೆ ಅದ್ರದ್ ಮಾಹಿತಿನೂ ಸಹ ಇವತ್ತು ನಮ್ಮ ವಿಕಲಚೇತನರಿಗೆ ಮಾಹಿತಿನೂ ಕೊಟ್ರು. ನಾವು ಅವರಿಗೆ UDID card ಅನ್ನು ಸಹ ವಿತರಣೆ ಮಾಡಿದ್ವಿ ವಿಕಲಚೇತನರಿಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ. ಕಿವಿ ಮಿಷಿನ್ ಸಹ ನಾವು ಪಂಚಾಯತಿ ವ್ಯಾಪ್ತಿಯಿಂದ ಕಿವಿ ಮಿಷಿನ್ ಸಹ ನಾವು ವಿಕಲಚೇತನರಿಗೆ ನಾವು ಕೊಟ್ಟು ಸರ್ ಅವ್ರ ದೊಡ್ಡ ಗುಣ ಅಂತಾನೆ ನಾವು ಹೇಳ್ಬೋದು. ಅವ್ರು ಎಲ್ಲಾರ್ನು ಹೊಗ್ಳುತ್ತಾರೆ, ಸದಸ್ಯರುಗಳ್ನು ಅಷ್ಟೇ, ನಾವು ಸದಸ್ಯರುಗಳ್ನ ಒಗ್ಗೂಡ್ಸ್ಕೊಂಡೆ ಸಹ ಈ ಕಾರ್ಯಕ್ರಮನ ನಾವು ಮಾಡಿರೋದು. ಅವರು ಒಂದು ದೊಡ್ಡ ಗುಣ ಅಂತಾನೆ ನಾವ್ ಹೇಳ್ಬೋದು ಅವ್ರು ಹೊಗ್ಳೋದು. ಹಾಗಾಗಿ ಅವ್ರ ದೊಡ್ಡ ಗುಣ, ಅವ್ರಿಗೆ ನಾವ್ ಯಾವಾಗ್ಲೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಸಹ ನಾನು ಈ ಮುಖಾಂತರ ನಮ್ಮ ಶಾಸಕರಿಗೆ ನಾನು ಅವರಿಗೆ ಯಾವುದೇ ಸಂದರ್ಭದಲ್ಲೂ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಅಂತ ಸಹ ನಾನು ಮಾತನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತೀನಿ ಸರ್ ನಮ್ಮ ಶಾಸಕರಿಗೆ.
News 81 Kannada.